ನಮಸ್ಕಾರ ಮಾತೆರೆಗ್ಲ, ಎಂಚೊಲ್ಲರು? ಇನಿತ ನಮ್ಮ ಟ್ರಿಪ್ಪುಗು ನಿಕ್ಲೆಗ್ ಮಾತೆರೆಗ್ಲ ಸ್ವಾಗತ. ನಮ್ಮ ಸಲಾಲಾರ್ತು ಒಂಜಿ 30 ಕಿಲೋಮೀಟರ್ ದೂರತ ಒಂಜಿ ಗಂಟೆ ಜರ್ನಿ ಒಂಜಿ ಪ್ಲೇಸ್ ಇತ್ತಂದು. ಒಂಜಿ ಮೂಲು ಗೋಸ್ಟ್ ಶಿಪ್ ಒಂದು ಪಂಡ ಒಂಜಿ ಹಾಲಾಯಿನ ಶಿಪ್ ಉಂತುದಿತ್ತುಂಡು. ಐನು ತುಯರ ಪೋಯಿಂದು. ಬಾರಿ ಎಡ್ಡೆ ಪ್ಲೇಸ್, ಮಾತೆರ್ಲ ಪೋಪೆರ್. ಆಂಡ ಇಡೆ ಪೋಡುಂದಂಡ ನಮ್ಮ ಎಲ್ಯ ಗಾಡಿಡ್ ಪೂರ ಆಪುಜಿ. 3.7 cc ಮಿತ್ತಿತ್ತನ ಗಾಡಿ ಆವಡತೆ. ನಮ್ಮ ಗಾಡಿ ಇತ್ತಿನ 2.7, ಎನ್ನ ಗಾಡಿ ಇತ್ತಿನ 2 cc, 2.1 cc ದ ಗಾಡಿ ಇತ್ತಿನಿ. ಅಂಡ ನಮ್ಮ ಕಡೆ ಮುಟ್ಟ ಪೋಯರಾಜಿ. ಒಂಜಿ 2 ಕಿಲೋಮೀಟರ್ ತುಂಬ ನಡತೊಂದೇ ಪೋಯ. ಅಣ್ಣ ಎನ್ನ ಫ್ರೆಂಡ್ ಪಂಡೆರ್ 1 ಕಿಲೋಮೀಟರ್ ನಡಪೇರ ಅಂದ. ಅಡೆ ಮುಟ್ಟ ಎತ್ತನಾನೆ ಗೊತ್ತಾಯ್ಜಿ ನಮ್ಮ 2 ಕಿಲೋಮೀಟರ್. ಐನರ್ ಚೂರು ದುಂಬು ಪೋನಾಗ ನಮಕ್ ಒಂಜಿ ಬಾರಿ ಶೋಕದ ಒಂಜಿ ಎಡ್ಡೆ ಪ್ಲೇಸ್ ತಿಕ್ಕುಂಡು. ತುಲೆ ಒಂದು ನೀರುರ್ದು ಸಾಧಾರಣ 300 ಫೀಟ್, 300 ಮೀಟರ್ ಹೈಟ್ ಉಪ್ಪುನಂಚಿನ ಒಂಜಿ ಜಾಗೆ. ಒಂಜಿ ಬಂಡೆ, ಮಲ್ಲ ಬಂಡೆ ಭಾಗ ಅದು ಅಜ್ಜಿ ಸೈಡ್ಗೆ ಪೋತುಂಡು. ಅಂಡ ಅಡೆ ಪೋಪುನ ಬಾರಿ ಡೇಂಜರ್ ಎಂದು ಬೋರ್ಡ್ಲ ಪಾಡ್ದಿತ್ತೇರು. ಅಲ್ಪ ಚೂರು ನಮ್ಮ ದುಂಬು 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 ಪೋರ ಸ್ಟಾರ್ಟ್ ಮಲ್ದ. ಪೋದು ತೂನಗನೆ ಎಂಕ್ಲೆಗ್ ದಾಲ ಮಸ್ತ್ ಒಂಜಿ ಪೋನಗ ಬೇಜಾರಾವೊಂದಿತ್ತುಂಡು. ಮೋಡ ಇತ್ತನ ಎಂಕ್ಲೆಗ್ ಶಿಪ್ ತೋಯರ ತೋಜಿಜಿ. ದಾಯೆ ಪಂಡ ಬಾರಿ ಮಿತ್ತುಡು ತೂವಡತೆ, ಒಂಜಿ 300 ಮೀಟರ್ ಮಿತ್ತುಡು ತೂಪುನಂಚಿನ ಶಿಪ್. ಆಂಡ ಬಾಡೆ ಪೋದಾನಗ ಬಾರಿ ಖುಷಿ ಆಂಡ್. ಒಂಜಿ 5 ನಿಮಿಷಡ್ ಫುಲ್ಲು ಮೋಡ ಸೈಡ್ಗ್ ಪೋಂಡು, ಎಂಕ್ಲೆಗ್ ಶಿಪ್ ತೂಯರ ತಿಕ್ಕುಂಡು. ತುಲೆ ಒಂಜಿ ಬಾರಿ ಮಲ್ಲ ಶಿಪ್ ಉಂದು. ಐಟ್ ಝೂಮ್ ಮನ್ಪುನಗ ನೋ ಸ್ಮೋಕಿಂಗ್ ಬರೆತನೋಲ ತೋಜುಂಡು. ಆ ಟೈಮ್ ಇಂದು ಶಿಪ್ಪುದ ಒಂಜಿ ಸ್ಟೋರಿ ಪನ್ಪೆ. ಇಂದು 2018 ಮೂಲು ಬೆಕ್ಯೂನು ಒಂಜಿ ಮಲ್ಲ ಚಂಡಮಾರುತ ಬತ್ತಿತ್ತನಿಗೆ. ಈ ಸರಕು ಸಾಗಣೆ ಹಡಗು ಮುಲ್ಪರ್ದ ಒಂತೆ ಚೂರು ದುಂಬು ಇಪ್ಪುನ ಒಂಜಿ ಪೋರ್ಟ್ ಉಂಡು ಸಲಾಲ. ಅಡೆ ಪೋಪುನ ಹಡಗು ಒಂಜಿ ಗಾಳಿದ ಚಂಡಮಾರುತದ ಇಂದೆಗ್ ತಿಕ್ಕುದು ಸೈಡ್ ಬತ್ತು ಉಂತುದು ಎತ್ತನಿಗೆ. ಅಂಡ ಮೂಲು ಒರಿಲ ದಾಲ ಜೀವಗ್ ಹಾನಿ ಆತಜಿ. ಮುಲ್ತ ಕೋಸ್ಟ್ ಗಾರ್ಡ್ ನಕ್ಲಕ್ಲೆನ್ ಪೂರ ಬಚಾವ್ ಮಲ್ತುದು ಸೈಡ್ ಇತ್ತೇರು. ಇನ್ನು ಇಂದದ ಸ್ಟೋರಿ. ಆಂಡ ಈ ಒಂಜಿ ಶಿಪ್ ಎಂಕ್ಲೆಗ್ ತುಯರ ತಿಕ್ಕುನ ಬಾರಿ ಖುಷಿ ಆಂಡ್. ಇಂದೆನೆ ಪೂರ ಕಣ್ಣು ದುಂಜಾದ್ ಮಸ್ತ್ ತುಯ್ಯ ನಮ್ಮ. ಬಾರಿ ಎತ್ತರದು ತುಯ್ಯ. ಜನಲ ಬಾರಿ ಕಮ್ಮಿ ಇತ್ತಿನ ಎಂಕ್ಲ ತೂಪುನಾನಿ. ಆಂಡ ಇಡೆ ಪೋಪುನ ಬಾರಿ ಡೇಂಜರ್, ಸೈಡ್ ಪೋದು ತೂಪುನವಲ ಡೇಂಜರ್. ಐನು ಪೂರ ನಮ್ಮ ತೂಯ್ಯ. ರಿಟರ್ನ್ ಸೀದಾ ಬರ್ಕಾಂದಾಂಡ್. 3 ಕಿಲೋಮೀಟರ್ ನಡತಿನವತೆ. ತುಲೆ ಫುಲ್ಲು ಬೆಗರೊಂದಿತ್ತುಂಡು. ಆಂಡ ಒಂಜಿ ಖುಷಿ ಆಂಡ್, ನಮ್ಮ ಆತು ದೂರೊಡ್ದು ಬತ್ತದು ಶಿಪ್ ತುಯ್ಯರ ತಿಕ್ಕುನತ. ಕೆಲವರ ಮೋಡ ಇತ್ತನಂದಂಡ ತಿಕ್ಕುಜಿ. ಇಂದೊಂಜಿ ಸಮುದ್ರದ ಒಂಜಿ 300 ಫೀಟ್, 300 ಮೀಟರ್ ಹೈಟ್ ಇತ್ತಿನಂಚಿನ ಒಂಜಿ ಜಾಗೆ. ಫುಲ್ಲು ಮೋಡ ನಮ್ಮ ಎದುರುಡನೆ ಪೋವೊಂದಿಪ್ಪುಂಡು. ಅಲ್ಪರ್ದು ಸೀದಾ ನಮ್ಮ ಫ್ರೆಂಡ್ಸ್ ನಕ್ಲುಂಟು ಪಾತೆರೊಂದು ಖುಷಿಯಡ್ ಸೀದಾ ಬತ್ತ. ನೈನಡ್ ದುಂಬೊರ ಬತ್ತಿತ್ತ ಇಡೆಗೆ ಎಂಕ್ಲ ಬಣ್ಣಗ ಎಂಕ್ಲ ಗಾಡಿ ಮಿತ್ತಾರಜಿ. 3.7 ಗಾಡಿ ಇತ್ತಿನಡ್ದ ಬರೋಡು ನನ್ನಗ ನಮ್ಮ ಗಾಡಿ ಎಲ್ಲೆ ಗಾಡಿ ಅಂಚ ಮಿತ್ತಾರಂದೆ ಸೀದಾ ನಡತ್ತಂದೆ ಅರ್ಧೊಡು ರಿಟರ್ನ್ ಪೋಯ. ರಿಟರ್ನ್ ಬನ್ನಗ ತುಲೆ ಮೂಲೊಂಜಿ ಗಾಡಿ ರಡ್ಡು ಮೂಜಿ ಸರ್ತಿ ಮಿತ್ತು ತಿರ್ತು ಪೋಂಡು. ಆಂಡ ಆರೆಗ್ ಮಿತ್ತಾರ ಗೊತ್ತಿಜ್ಜಿ. ರೋಡು ಪೋಪುನಕ್ಲೆ ಇಂಚಿನ ಆಫ್ ರೋಡ್ ಪೂರ ಗೊತ್ತಿಜ್ಜಿ. ಆಫ್ ರೋಡ್ ಅತೆ, 3.7 ಗಾಡಿ ಇತ್ತನ ಮಾತ್ರ. ರಿಟರ್ನ್ ಬತ್ತ ನಮ್ಮ ಗಾಡಿದವಳು ಉಂತುದು ಒಂಚೂರು ನಮ್ಮ ಜೋಸ್ನಕ್ಲು ಪೂರ ಪಂಡೇರು, ನಮ್ಮ ನೀರುಳ್ಳಿ ಬಜ್ಜೆಗ್ ಪೂರ ರೆಡಿ ಮಲ್ದಿತ್ತ, ನೀರುಳ್ಳಿ ಬಜ್ಜೆ ಮಲ್ಪುಗ ಅಂದ್. ಅಂಚ ಬೆಚ್ಚ ಬೆಚ್ಚ ನೀರುಳ್ಳಿ ಬಜ್ಜೆ ತಿಂದದು ಇಂದ ಟ್ರಿಪ್ಪುನು ಎಂಡ್ ಮನ್ಪುಗ.